ಇವತ್ತು ಎಲ್ಲ ಪತ್ರಿಕಾ ಮಿತ್ರರಿಗೂ ಕೂಡ ಸ್ವಾಗತ ಬಯಸ್ತಾ ಮೊದಲಿಗೆ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರನ್ನ ಪರಿಚಯ ಮಾಡಿಕೊಡ್ತೀನಿ ನಮ್ಮ ಪರಿಚಯ ಎಲ್ಲ ಪರಿಚಯ ಗೊತ್ತಿರೋದಲ್ಲ ಈ ದಿನದ ಪತ್ರಿಕಾಗೋಷ್ಠಿ ವಿಚಾರ ಏನು ಅಂತಂದರೆ ಕೋಲಾರ ಹಾಲು ಒಕ್ಕೂಟದಲ್ಲಿ ಕ್ಷೇತ್ರ ವಿಂಗಡಣೆ ಮಾಡುವಾಗ ತಾರತಮ್ಯ ಮಾಡಿ ವೈಜ್ಞಾನಿಕವಾಗಿ ಕ್ಷೇತ್ರ ವಿಂಗಡಣೆ ಮಾಡಿದೆ ಕೆಲವರೇ ಕೆಲವರ ಮರ್ಜಿಗೆ ಒಳಗಾಗಿ ಸರ್ವಾಧಿಕಾರಿ ಧೋರಣೆಯಿಂದ ಕ್ಷೇತ್ರ ವಿಂಗಡಣೆ ಮಾಡಿರುವ ವಿರುದ್ಧ ಇವತ್ತು ಪತ್ರಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ ಹಾಗೂ ಇದರ ವಿಚಾರವಾಗಿ ಕಾನೂನಿನ ಪ್ರಕಾರ ಕೋಲಾರ ಹಾಲು ಒಕ್ಕೂಟ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಬೇರೆ ಬೇರೆ ಒಕ್ಕೂಟಗಳಾದ ನಂತರ ಇಲ್ಲಿನ ಆಡಳಿತ ಮಂಡಳಿ ರಚನೆಗೋಸ್ಕರ ಹದಿಮೂರು ಜನ ಚುನಾಯಿತ ನಿರ್ದೇಶಕರು ಇರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಎಂಟುನೂರ ಐವತ್ತೊಂಬತ್ತು ಸಂಘಗಳು ಪೂರ್ತಿ ಜಿಲ್ಲೆಯಲ್ಲಿ ಇದ್ದು ಅವುಗಳಲ್ಲಿ ಸರಿಯಾದಂಥ ಅನುಪಾತದಲ್ಲಿ ಕ್ಷೇತ್ರಗಳನ್ನು ವಿಂಗಡಿಸಿ ಎಂಟುನೂರ ಐವತ್ತೊಂಬತ್ತು ಡಿವೈಡೆಡ್ ಬೈ ಹನ್ನೊಂದು ಇದರ ಪ್ರಕಾರವಾಗಿ ಕ್ಷೇತ್ರಗಳನ್ನು ಮಾಡಬೇಕಾಗಿತ್ತು ಆದರೆ ನಮ್ಮ ಕೋಲಾರ ಎಮ್ ಡಿ ಆದಂಥ ಗೋಪಾಲ್ಮೂರ್ತಿಯವರು ಮತ್ತು ಇನ್ನೂ ಅನೇಕ ಇಬ್ರು ಮೂವರು ಪ್ರಭಾವಿ ರಾಜಕಾರಣಿಗಳು ಸಂಸ್ಥೆಯ ಮಾಜಿ ಅಧ್ಯಕ್ಷರು ಮತ್ತು ಇನ್ನೊಬ್ಬ ಪ್ರಭಾವಿ ರಾಜಕಾರಣಿ ಸೇರಿ ಎಲ್ಲ ಕಡೆ ಕ್ಷೇತ್ರಗಳನ್ನು ಸರಿಯಾಗಿ ಮಾಡಿದೆ ಎಲ್ಲರಿಗೂ ಕೂಡ ವಂಚನೆ ಮತ್ತು ದ್ರೋಹನ ಮಾಡಿರ್ತಾರೆ ಮೊದಲನೇದಾಗಿ ಏನು ಅಂತಂದರೆ ಜಂಟಿ ನಿಬಂಧಕರು ಬೆಂಗಳೂರು ಜಂಟಿ ನಿಬಂಧಕರಾದಂಥ ಅಶ್ವಥ್ ನಾರಾಯಣರವರು ಒಂದು ಆದೇಶನ ಮಾಡ್ತಾರೆ ತಾರೀಕು ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ನಾಲ್ ಇಪ್ಪತ್ನಾಲ್ಕರಲ್ಲಿ ಒಂದು ಆದೇಶ ಮಾಡ್ತಾರೆ ವ್ಯವಸ್ಥಾಪಕ ನಿರ್ದೇಶಕರಿಗೆ ಒಂದು ಪತ್ರವನ್ನು ಕೂಡ ಬರೀತಾರೆ ಏನು ಅಂತಂದರೆ ಯಾವ ರೀತಿ ಕ್ಷೇತ್ರಗಳನ್ನು ಮಾಡಬೇಕು ಮತ್ತು ಕ್ಷೇತ್ರಗಳನ್ನು ವಿಂಗಡಣೆ ಆದ ಮೇಲೆ ಸಾರ್ವಜನಿಕರಿಂದ ಮತ್ತು ಸಂಘಗಳಿಂದ ಆಕ್ಷೇಪಣೆಗಳನ್ನೆಲ್ಲ ಪಡೆದುಕೊಂಡು ಆ ತದನಂತರ ಸಾಮಾನ್ಯ ಸಭೆ ಅಂದರೆ ಜನರಲ್ ಬಾಡಿನಲ್ಲಿಟ್ಟು ಅದನ್ನು ಅಪ್ರೂವಲ್ ಮಾಡಿ ತದನಂತರ ಕ್ಷೇತ್ರಗಳ ವಿಂಗಡಣೆ ಮಾಡಬೇಕು ಅಂಥೇಳಿ ಒಂದು ಆದೇಶನ ಕಳಿಸ್ತಾರೆ ಮಾನ್ಯ ಎಮ್ ಡಿ ಅವರು ಇವರು ಕೆಲವೇ ಜನರ ಚೇಲ ರೀತಿ ವರ್ತಿಸಿ ಯಾವುದೇ ಈ ಸರಿಯಾದಂಥ ವೈಜ್ಞಾನಿಕವಾಗಿ ಮಾಡದೆ ಪೂರ್ವಾಗ್ರಹ ಪೀಡಿತರಾಗಿ ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳನ್ನು ಅವರ ಮನಸ್ಸಿಗೆ ಬಂದ ರೀತಿ ಮಾಡಿದ್ದಾರೆ ಉದಾಹರಣೆಗೆ ಉದಾಹರಣೆಗೆ ನಮ್ಮ ತಾಲ್ಲೂಕಿಂದ ತೆಗೆದುಕೊಂಡ್ರೆ ಮುಳುಬಾಗಲು ಪೂರ್ವ ಮುಳುಬಾಗಲು ಪಶ್ಚಿಮ ಅಂತ ಮಾಡಿದ್ದಾರೆ ಮುಳುಬಾಗಲು ಪೂರ್ವಕ್ಕೆ ಪಶ್ಚಿಮದ ಅಗ್ರನ ಸೇರಿಸ್ತಾರೆ ಪಶ್ಚಿಮದ ಮುಡಿನೂರನ್ನ ಸೇರಿಸ್ತಾರೆ ಪೂರ್ವಕ್ಕೆ ಇಲ್ಲಿರ್ತಕ್ಕಂಥ ಹೆಬ್ಬಣಿ ಮತ್ತು ಗುಮ್ಕಲ್ಲು ಇವೆಲ್ಲ ಇರುವಾಗ ಅದರ ಪಕ್ಕದಲ್ಲೇ ಇದ್ದಂಥ ಮಲ್ನಾಯಕ್ನಳ್ಳಿ ಮತ್ತು ತಿಮ್ರಾವತನಹಳ್ಳಿಯನ್ನು ಬಿಡ್ತಾರೆ ಅವೆರಡೂ ಪೂರ್ವಕ್ಕಿರೋದು ಅವುಗಳನ್ನು ಪಶ್ಚಿಮಕ್ಕಿರೋ ಅಗರಕ್ಕೆ ಸೇರಿಸ್ತಾರೆ ಇದರ ದುರುದ್ದೇಶ ಏನು ಅಂತಂದರೆ ತೊಂದರೆ ಕೊಡಬೇಕು ಅಂತ ಇದು ಭಾಳಷ್ಟು ತಪ್ಪುಗಳಾಗಿದೆ ಇದರ ವಿರುದ್ಧ ಈಗಾಗಲೇ ನಾವು ಮೊದಲು ಆಡಳಿತ ಅವರಿಗೆ ಒಂದು ಅರ್ಜಿನ ಕೂಡ ಕೊಟ್ಟಿದ್ವಿ ಆಡಳಿತಾಧಿಕಾರಿಗೆ ಅರ್ಜಿ ಕೊಟ್ಟರೂ ಕೂಡ ಅದನ್ನು ಪರಿಗಣನೆಗೆ ತಗೊಳ್ಳದೆ ಯಾರನ್ನೂ ಗಣನೆಗೆ ತಗೊಳ್ಳದೆ ಆಡಳಿತ ಕಾರ್ಯಾಧಿಕಾರಿಯಾಗಿ ಅಷ್ಟೆಂಟ್ ಕಮಿಷನರ್ ಅವರು ಚೈತ್ರಾ ಮೇಡಮ್ ಅವರು ಇದ್ದಾರೆ ಬಹುಶಃ ನನಗನ್ನಿಸ್ತದೆ ಅದನ್ನು ಗಮನಕ್ಕೂ ಅವ್ರ ಗಮನಕ್ಕೂ ತರದೆ ಇವರು ಈ ರೀತಿ ಮಾಡಿದ್ದಾರೆ ಇದು ಎಲ್ಲ ಕೂಡ ಏನು ಗೋಪಾಲ್ಮೂರ್ತಿ ಎಮ್ ಡಿ ಆಗಿರ್ತಕ್ಕಂಥವರು ಇವರು ಮತ್ತು ಏನು ಪ್ರಭಾವಿ ಇಬ್ಬರು ರಾಜಕಾರಣಿಗಳಿದ್ದಾರೆ ಈ ಪಟ್ಟಿನ ತಯಾರು ಮಾಡಿದ್ದಾರೆ ಇದು ನಿಜಕ್ಕೂ ಕೂಡ ಸಹಕಾರ ಸಂಘಗಳ ಕಾಯ್ದೆ ಹದಿಮೂರು ಎರಡರ ಪ್ರಕಾರ ಇಲ್ಲ ಇಲ್ಲಿ ಮಾಡಿರೋ ಪಟ್ಟಿ ಮುಳಬಾಗಲಲ್ಲಿ ಮಾಡಿರತಕ್ಕಂಥ ಪಟ್ಟಿ ಏನು ಸಹಕಾರ ಕಾಯ್ದೆ ಹದಿಮೂರು ಬಾರ ಎರಡರ ಪ್ರಕಾರ ಇಲ್ಲ ಇದರ ಅನುಪಾತದಲ್ಲಿ ಅಂದರೆ ವೈಜ್ಞಾನಿಕವಾಗಿ ಹತ್ತಿರ ಹತ್ತಿರ ಇರ್ತಕ್ಕಂಥ ಪಂಚಾಯಿತಿಗಳನ್ನು ಒಂದು ಕಡೆ ಹಾಕಬೇಕು ಅಂತಿದೆ ಅದಕ್ಕೆ ವಿರುದ್ಧವಾಗಿ ನಕ್ಷೆ ಕೂಡ ಇದೆ ಆ ನಕ್ಷೆನಲ್ಲಿ ಅಗರ ಎಲ್ಲೋ ಇದೆ ತಿಮ್ರಾ ಎಲ್ಲೋ ಇದೆ ಅವೆರಡನ್ನು ಕೂಡ ಒಂದು ಕಡೆ ಸೇರಿ ಹಾಕ್ತಾ ಇದೆ ಹಾಕಿದ್ದಾರೆ ಇದು ನಿಜಕ್ಕೂ ಕೂಡ ಸರಿ ಇಲ್ಲ ನಾವು ಆಡಳಿತಾಧಿಕಾರಿಯಲ್ಲಿ ಮನವಿ ಮಾಡಿದ್ದೀವಿ ಈಗಾಗಲೇ ಒಂದು ಪತ್ರನೂ ಕೂಡ ಕೊಟ್ಟಿದ್ದೀವಿ ಇದನ್ನು ಏನು ಇದಿದೆ ಹೆಚ್ಚು ಕಡಿಮೆ ಇದನ್ನು ಸರಿ ಮಾಡಿ ಇಲ್ಲ ಅಂತಂದರೆ ನಾವು ನ್ಯಾಯಾಲಯದ ಭಾಗಲೂ ತಟ್ಟಬೇಕಾಗ್ತದೆ ಜೊತೆಗೆ ನಾವು ಧರಣಿ ಕೂಡ ಮಾಡಬೇಕಾಗ್ತದೆ ಕೋಚಿಂಬಲ್ನ ಮುಂದೆ ಧರಣಿ ಮಾಡಬೇಕಾಗ್ತದೆ ಈ ಭ್ರಷ್ಟ ಅಧಿಕಾರಿ ಭ್ರಷ್ಟ ಅಯೋಗ್ಯ ಮತ್ತು ಯಾವುದೇ ಹಿಡಿತ ಇಲ್ಲದೆ ಇರತಕ್ಕಂಥ ಕಾನೂನಿಗೆ ಮಾನ್ಯತೆ ಮಾಡದೆ ಇರತಕ್ಕಂಥ ಎಮ್ ಡಿ ಅವರನ್ನು ಈ ತಕ್ಷಣ ವರ್ಗಾವಣೆ ಮಾಡಬೇಕು ಮತ್ತು ಇವನ್ನೆಲ್ಲ ಪುನರ್ ಪರಿಶೀಲನೆ ಮಾಡಿ ವೈಜ್ಞಾನಿಕವಾಗಿ ಮಾಡಬೇಕು ಅಂತೇಳಿ ನಾನು ಸರ್ಕಾರನ ಮತ್ತೆ ಆಡಳಿತಾಧಿಕಾರಿಯನ್ನ ಆಗ್ರಹಿಸ್ತಾ ಇದೆ ಈ ಏನು ಲಿಸ್ಟ್ ಮಾಡಿದ್ದಾರೆ ಕಾಂಗ್ರೆಸ್ನವರು ಯಾವ ರೀತಿ ಹೇಳಿದ್ದಾರೆ ಅದ್ರ ಪ್ರಕಾರ ಮಾಡಿದ್ದಾರೆ ಅಲ್ಲ ನಮ್ಗೆ ತೊಂದರೆ ಆಗ್ತದೆ ಅಂತಲ್ಲ ನಮ್ ನಾವು ಹೇಳೋದು ವೈಜ್ಞಾನಿಕವಾಗಿ ಪಕ್ಕ ಪಕ್ಕದಲ್ಲಿ ಮಾಡಬೇಕು ನಮಗೆ ತೊಂದರೆ ಆಗೋದು ಬಿಡೋದು ಪ್ರಶ್ನೆ ಬೇರೆ ಚುನಾವಣೆಯಲ್ಲಿ ಬಂದಾಗ ಒಬ್ಬರು ಗೆಲ್ಬೇಕಾಗ್ತದೆ ಅವ್ರು ಸೋಲ್ಬೇಕಾಗ್ತದೆ ಆದರೆ ವೈಜ್ಞಾನಿಕವಾಗಿ ಅನುಪಾತ ಪಕ್ಕ ಪಕ್ಕದ ಕ್ಷೇತ್ರಗಳನ್ನ ಪಕ್ಕಪಕ್ಕದಲ್ಲೇ ಇರಬೇಕು ಕಾನೂನೇ ಇದೆ ಅದಕ್ಕೆ ಈ ಜಿಲ್ಲೆಯಲ್ಲೆಲ್ಲ ಮಾಡಿದ್ದಾರೆ ಅದು ನಮ್ಮ ತಾಲೂಕಲ್ಲಿ ಈ ರೀತಿ ತಾರತಮ್ಯ ಮಾಡಿದೆ ಹೌದು ಕಾಂಗ್ರೆಸ್ ಎಮ್ ಎಲ್ ಎ ಆರೋಪ ಮಾಡಿದ್ರಿಂದಲೇ ಇದು ಸರಿ ಇಲ್ಲ ಅಂತ ನಾನು ಇವತ್ತು ಪ್ರೆಸ್ ಮೀಟ್ ಕರೆದಿರ್ತಕ್ಕ ಕಾಂಗ್ರೆಸ್ ಅದ ಅಲ್ಲಿ ಏನು ಅಂತಂದ್ರೆ ಅಲ್ಲಿ ಜೈಸಿಂಹ ವರ್ಸಸ್ಸು ಎಮ್ ಎಲ್ ಎ ಇದಾಗಿ ಕಾಂಗ್ರೆಸ್ ಎರಡು ಗುಂಪಾಗಿ ಕಾಂಗ್ರೆಸ್ನಲ್ಲಿ ಇದಾಗಿದೆ ಅಷ್ಟೇ ಸ್ವಾಮಿ ಅವ್ರ ಮಾತಿಗೆ ಮನ್ನಣೆ ಕೊಟ್ಟಿಲ್ಲ ಅದರಿಂದ ಅವರು ಹೇಳಿದ ಪ್ರಕಾರ ಮಾಡಲಿಲ್ಲ ಅಂತೇಳಿ ಅವರು ಆರೋಪ ಮಾಡಿದ್ದಾರೆ ಯಾರಾದರೂ ಹೇಳಿ ವೈಜ್ಞಾನಿಕವಾಗಿ ಆ ಸೆಕ್ಷನ್ ತ್ರೀ ತರ್ಟೀನ್ ಟೂ ಪ್ರಕಾರ ಸರ್ಕಾರ ಕಾಯ್ದೆ ಪ್ರಕಾರ ಹೊಸ ಸಂಘಗಳನ್ನು ಮಾಡಿದಾಗ ಹತ್ತಿರ ಇರ್ತಕ್ಕಂಥ ಇದನ್ನ ಒಂದ ಒಂದಾಗಿ ಮಾಡಬೇಕು ಅದನ್ನು ಬಿಟ್ಟು ಇವರು ಹೇಳ್ದಲ್ಲ ಅಗ್ರ ಎಲ್ಲಿ ಇದು ಪಶ್ಚಿಮ ಇದು ಪೂರ್ವ ಇಲ್ಲ ನಾ ಅದಕ್ಕೆ ವಿರೋಧ ಅದಕ್ಕೆ ಬಿರೋಧ ಹಾಂ ಅಲ್ಲ ಪೂರ್ವ ಅಂದರೆ ಪೂರ್ವದ ಕಡೆನೇ ಹಾಕಲಿ ಪಶ್ಚಿಮ ಅಂದರೆ ಪಶ್ಚಿಮದ ಕಡೆನೇ ಹಾಕಲಿ ಪೂರ್ವನ ಪಶ್ಚಿಮದ ಕಡೆ ಪಶ್ಚಿಮನ ಈ ಕಡೆ ಹಾಕೋದು ತಪ್ಪು ಅಂತ ಅಧಿಕಾರಿಗಳ ಒಂದು ಇದರಲ್ಲಿ ಆಗಿರತಕ್ಕಂಥದ್ದು ಆಡಳಿತಾಧಿಕಾರಿ ಬಂದ ಮೇಲೆ ಆಗಿರ್ತೀವಿ ಇನ್ನೊಬ್ರು ಇದಾರೆ ಹೇಳ್ತೀವಿ ಇನ್ನೊಬ್ರು ಹೇಳ್ತೀವಿ